ರಂಗ ಶಿಕ್ಷಣವು ಮಕ್ಕಳಲ್ಲಿ ಸಹಬಾಳ್ವೆಯ ಸಹಕಾರತತ್ವದಡಿಯಲ್ಲಿ ಎಲ್ಲವನ್ನ ಒಳಗೊಂಡ ಸಂಸ್ಕೃತಿಯನ್ನ ಕಲಿಸುತ್ತದೆ. ಒಟ್ಟಿಗೆ ಬದುಕುವುದು ಹೇಗೆ ಎಂಬುದನ್ನು ಕಲಿಸಿಕೊಡುತ್ತದೆ. ನೈತಿಕ ಮೌಲ್ಯ ಕುಸಿಯುತ್ತದೆ ಎನ್ನುವ ಮಾತುಗಳು ಕೇಳಿಬರುತ್ತಿರುವ ಈ ದಿನಗಳಲ್ಲಿ ರಂಗಭೂಮಿ ಮಕ್ಕಳಲ್ಲಿ ನೈತಿಕ ಮೌಲ್ಯವನ್ನು ಕಲಿಸಿಕೊಡುತ್ತದೆ. ಪ್ರಾಥಮಿಕ ಪ್ರೌಢಶಾಲಾ ಹಂತದಿಂದಲೇ ಮಕ್ಕಳಿಗೆ ರಂಗಶಿಕ್ಷಣ ನೀಡುವುದರಿಂದ ಆರೋಗ್ಯಪೂರ್ಣ ಸಮಾಜ ನಿರ್ಮಿಸಬಹುದು. ಮಕ್ಕಳಲ್ಲಿ ಸಮಾನ ಸಹಜೀವನವನ್ನ, ಸಹಬಾಳ್ವೆಯ ಬದುಕನ್ನ ರೂಪಿಸಬಹುದೆಂದು ಸಾಹಿತಿ, ಕವಿವಿಯ ಯುವ ರೆಡ್ ಕ್ರಾಸ್ ಘಟಕದ ರಾಜ್ಯ ಶಾಖೆಯ ನಾಮನಿರ್ದೇಶಿತ ಸದಸ್ಯರಾದ ಮಾರ್ತಾಂಡಪ್ಪ ಕತ್ತಿ ಹೇಳಿದರು. ಶ್ರೀ ಸಿದ್ದರಾಮೇಶ್ವರ ಶಿಕ್ಷಣ ಮಹಾವಿದ್ಯಾಲಯ ಧಾರವಾಡ, ಎನ್ಎಸ್ಎಸ್ ಕೋಶ ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡ, ಜಿಲ್ಲಾ ಮತ್ತು ತಾಲೂಕಾ ಪಂಚಾಯತ್ ಧಾರವಾಡ ಹಾಗೂ ಗ್ರಾಮ ಪಂಚಾಯತ್ ಯರಿಕೊಪ್ಪ ಇವರ ಸಂಯುಕ್ತಾಶ್ರಯದಲ್ಲಿ ಯರಿಕೊಪ್ಪದ ಗ್ರಾಮದಲ್ಲಿ ಹಮ್ಮಿಕೊಂಡ ಎನ್ಎಸ್ಎಸ್ ವಾರ್ಷಿಕ ಶಿಬಿರದಲ್ಲಿ ಶಿಕ್ಷಣದಲ್ಲಿ ರಂಗಭೂಮಿಯ ಮಹತ್ವದ ಕುರಿತು ಉಪನ್ಯಾಸದಲ್ಲಿ ಮಾತನಾಡುತ್ತಾ, ಮಗುವಿನ ಅಪಾರ ಪ್ರತಿಭಾಶಕ್ತಿ ಪ್ರಚ್ಛನ್ನವಾಗಿ ರೂಪುಗೊಳ್ಳಲು ರಂಗಭೂಮಿ ಉತ್ತಮ ವೇದಿಕೆ. ಸಶಕ್ತ ರಂಗಕಲೆಯಲ್ಲಿ ಪರಿಣಿತಿ ಪಡೆದ ಮಗುವಿನಲ್ಲಿ ಅದ್ಭುತವಾದ ಅಭಿವ್ಯಕ್ತ ಸಾಮರ್ಥ್ಯ ರೂಪುಗೊಳ್ಳುತ್ತದೆ. ಮಕ್ಕಳಿಗೆ ದೃಶ್ಯಕಲೆ, ಅಭಿನಯ ಕಲೆಯ ಮೂಲಕ ತರಬೇತಿ ನೀಡಿದಲ್ಲಿ ಅದು ಮಕ್ಕಳ ಗ್ರಹಿಕೆ ಸಾಮರ್ಥ್ಯ, ಸಂವಹನ ಕೌಶಲ್ಯ ವೃದ್ಧಿಸುತ್ತದೆ. ರಂಗಭೂಮಿಯ ಇಡೀ ಬದುಕಿನ ಮಹತ್ವದ ಬದುಕನ್ನ ಕಟ್ಟಿಕೊಳ್ಳುವುದರ ಜೊತೆಗೆ ಶಿಕ್ಷಣ ರಂಗದಲ್ಲಿ ತನ್ನದೇ ಆದ ಮಹತ್ವದ ಛಾಪನ್ನ ಮೂಡಿಸಿದೆ. ಶಿಕ್ಷಕರಾದವರು ಮಕ್ಕಳ ಮಾನಸಿಕ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಮಕ್ಕಳ ಅವಧಾನವನ್ನ ಕೇಂದ್ರೀಕರಿಸಿ ಬೋಧನೆಯಲ್ಲಿ ತೊಡಗಿಕೊಳ್ಳಬೇಕೆಂದು ಹೇಳಿದರು. ಉಪನ್ಯಾಸದಲ್ಲಿ ಮುಖ್ಯ ಅತಿಥಿಗಳಾಗಿ ಶ್ರೀ ಮಾರ್ತಾಂಡಪ್ಪ ಕತ್ತಿಯವರ ಜೊತೆಯಲ್ಲಿ ಪ್ರೇಮಾನಂದ ಶಿಂದೆ, ಶಿವಾನಂದ್ ಹೂಗಾರ್ ಸಂದರ್ಭಕ್ಕೆ ಅನುಗುಣವಾಗಿ ಸಂಗೀತೆಗಳನ್ನು ಪ್ರಸ್ತುತಪಡಿಸಿದರು. ಡಾ ಶ್ರೀಮತಿ ಜಯಶೀಲಾ ಎಎಚ್ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ವೇದಿಕೆಯಲ್ಲಿ ಉಪನ್ಯಾಸಕರಾದ ನಾಗರಾಜ್ ಇಟಗಿ, ಶ್ರೀ ಸಿದ್ದರಾಮೇಶ್ವರ ಶಿಕ್ಷಣ ಸಂಸ್ಥೆಯ ಪ್ರಾಚಾರ್ಯರಾದ ಡಾ ಶ್ರೀಮತಿ ಗಿರಿಜಾ ಕೆ ಹಿರೇಮಠ್, ಕಾರ್ಯದರ್ಶಿಗಳಾದ ಕೆಆರ್ ಹಿರೇಮಠ್, ಎನ್ಎಸ್ಎಸ್ ಅಧಿಕಾರಿಗಳಾದ ಎಸ್ಎಂ ಕೊಟಬಾಗಿ, ಶಿಬಿರದ ಮಲಪ್ರಭಾ ತಂಡದ ನಾಯಕರಾದ ಮಹಮ್ಮದ್ ಹುಸೇನ್ ಇದ್ದರು. ಶಿಕ್ಷಕ ವಿದ್ಯಾರ್ಥಿ ಸಾಬ್ರೆಡ್ಡಿ ಮರ್ಮಕಲ್ ನಿರೂಪಿಸಿದರು. ಭಾಗ್ಯಲಕ್ಷ್ಮಿ ಸ್ವಾಗತಿಸಿದರು. ಬಸಮ್ಮ ಧಾರವಾಡ ಅತಿಥಿಗಳ ಪರಿಚಯ ಮಾಡಿದರು. ಸಿದ್ದರಾಮೇಶ್ವರ ಶಿಕ್ಷಣ ಮಹಾವಿದ್ಯಾಲಯದ ಎರಡನೇ ವರ್ಷದ ಶಿಬಿರಾರ್ಥಿಗಳಿಂದ ಸಾಂಸ್ಕೃತಿಕ ಮನರಂಜನಾ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟರು.